ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಿನ್ನೆ ಬಣ್ಣ ಬದಲಾಯಿಸುವ ಊಸರವಳ್ಳಿಯ ಕತೆ ಅಂತ ಒಂದು ವಿಶೇಷ ಮಾಹಿತಿಯನ್ನ ನೀಡಿದ್ವಿ ನಿಮ್ಗೆ. ಯಾರ ವಿಚಾರವಾಗಿ ಅಂತ ನಿಮ್ಗೆ ಖಂಡಿತವಾಗಿ ಗೊತ್ತಿರಬೇಕು. ಸೊ ಈ ಒಂದು ವಿಡಿಯೋವನ್ನ ನಿಮ್ಗೋಸ್ಕರ ನಾನು ಮಾಡ್ತಾ ಇದ್ದೇನೆ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡೋಕಂತೂ ಮರಿಬೇಡಿ. Janatha Agent ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ವಸಂತ ಗಿಳಿಯಾರ್ ಕುರಿತಾದಂತಹ ಒಂದು ವಿಚಾರವನ್ನ ನಿನ್ನೆ ಯೂಟ್ಯೂಬ್ ನಲ್ಲಿ ಕಂಟೆಂಟ್ ಆಗಿ ಉಪಯೋಗಿಸಿದ್ದೆ. ಸೌ ಏನು ಬ್ರಿಜೇಶ್ ಚೌಟ ಜೊತೆ ಒಂದು ವೇ ವೇದಿಕೆ ಅಲ್ಲ, ಒಂದು ಫೋಟೋದಲ್ಲಿ ತನ್ನನ್ನು ತೋರಿಸಿಕೊಂಡ ಒಂದು ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಆ ಒಂದು ವಿಚಾರವಾಗಿ ಅವರ ಆ ಫೋಟೋಗೆ ಬಂದಂತಹ ಕಮೆಂಟ್ಗಳನ್ನ ಆಧರಿಸಿ ಒಂದು ವಿಡಿಯೋ ಮಾಡಿದ್ದೆ. ಯಾಕಂತಂದ್ರೆ ವಸಂತ ಗಿಳಿಯಾರನ್ನ ಸೌಜನ್ಯ ಪರ ಹೋರಾಟಗಾರರು ಯಾವತ್ತೂ ಮರೆಯೋಕೆ ಸಾಧ್ಯನೇ ಇಲ್ಲ. ಯಾಕಂತ ಎಲ್ರಿಗೂ ಗೊತ್ತಿದೆ ಸೌಜನ್ಯ ಹೋರಾಟವನ್ನ ಯಾವ ರೀತಿಯಲ್ಲೆಲ್ಲ ತಿರುಗಿಸಿ ಯಾವ ಯಾರ ಮೇಲೆ ಕಟ್ಟಿ ಹಾಕ್ಬೇಕು, ಎಲ್ಲಿ ಎತ್ತಿ ಕಟ್ಟಬೇಕು, ಎಲ್ಲಾ ವಿಚಾರವನ್ನ ಏನೆಲ್ಲ ಮಾಡಿ ವಿಫಲವಾದಂತಹ ಓರ್ವ ಖಳನಾಯಕ ಅಂತಾನೆ ಹೇಳ್ಬೋದು ವಸಂತ ಗಿಳಿಯಾರ್. ಎಲ್ಲಾ ದಿವಸ ಲೈವ್ ಒಂದು ಫೇಸ್ಬುಕ್ ನಲ್ಲಿ ಒಂದು ಹತ್ತಿಪ್ಪತ್ತು ಜನರನ್ನ ಮುಂದೆ ಕೂರಿಸಿಕೊಂಡು ಭಾಷಣ ಬೇಕಿದ್ದ ಬೇಗಿತಾ ಇದ್ದಂತಹ ಓರ್ವ ಸೋಷಿಯಲಿಸ್ಟ್ ಅಂತ ಹೇಳ್ಬೋದು. ಅಂದ್ರೆ ಸಾಮಾಜಿಕ ಜಾಲತಾಣವನ್ನ ಬಳಸುವಂತಹ ಬಳಕೆದಾರ. ಸೊ ಆ ಒಂದು ನಿಟ್ಟಿನಲ್ಲಿ ಆ ಒಂದು ವಿಚಾರವನ್ನ ಹೇಳಲೇಬೇಕಿತ್ತು. ಯಾಕಂತಂದ್ರೆ ಸೌಜನ್ಯ ಹೋರಾಟದಲ್ಲಿ ಬಿಜೆಪಿಗೆ ದೊಡ್ಡ ಹೊಡೆತವು ಸಂಭವಿಸುತ್ತಿರುವಾಗಲೇ ಈ ವಸಂತ ಗಿಳಿಯಾರವರ ಆ ಒಂದು ಏನು ಕರಿನೋಟ ಅಂತ ಹೇಳ್ಬೋದು, ಅದು ಬ್ರಿಜೇಶ್ ಚೌಟಾರಿಗೆ ದೊಡ್ಡ ಹೊಡೆತ ಯಾವ ರೀತಿಯಲ್ಲಿ ಅಂತ ಹೇಳ್ತಾ ಹೋಗ್ತೀನಿ. ಕೊನೆಯವರೆಗೂ ಕೇಳಿ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಇಲ್ಲಿ ಕಮೆಂಟ್ ಮಾಡಿ. ಯಾಕಂತಂದ್ರೆ ನಿಮ್ಮ ಅಭಿಪ್ರಾಯಗಳನ್ನ ಉಲ್ಲೇಖನೆ ಮಾಡಿ ಇಲ್ಲಿ ಈ ಒಂದು ವಿಡಿಯೋ ಮಾಡಲಾಗ್ತಾ ಇದೆ. ಕಳೆದ ವಿಡಿಯೋಗೆ ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ಬಂದಿತ್ತು ನಮ್ಮ ಸ್ನೇಹಿತರ, ಅಂದ್ರೆ ನಮ್ಮ ಈ ಒಂದು Janatha Agent ನಲ್ಲಿ ವಿಡಿಯೋದಲ್ಲಿ ನೂರರಷ್ಟು ಕಮೆಂಟ್ಗಳು ಬಂದಿತ್ತು. ಆ ಒಂದು ಕಮೆಂಟ್ಗಳನ್ನ ಇಲ್ಲಿ ಓದ್ತಾ ಹೋಗ್ತೀನಿ. ಯಾಕಂತಂದ್ರೆ ವಸಂತ ಗಿಳಿಯಾರಿಂದಾಗಿ ಬ್ರಿಜೇಶ್ ಚೌಟರಿಗೆ ಯಾವ ರೀತಿಯಲ್ಲಿ ಹೊಡೆತ ಬೀಳ್ಲಿಕ್ಕಿದೆ ಅನ್ನುವುದರ ಆ ಒಂದು ಪ್ರತಿಕ್ರಿಯೆಯನ್ನು, ಜನರ ಪ್ರತಿಕ್ರಿಯೆಯನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಬಿಜೆಪಿಯ ವಿರುದ್ಧ ಆಗಿರ್ಬೋದು, ವಸಂತ ಗಿಳಿಯಾರ ವಿರುದ್ಧ ಆಗಿರ್ಬೋದು, ಅಥವಾ ನೋಟಾ ಪರವಾಗಿರ್ಬೋದು. ಹಲವಾರು ಕಮೆಂಟ್ಗಳು ಬಂದಿದ್ದು. ಸೊ ಎಲ್ಲವನ್ನ ಓದ್ತಾ ಹೋಗ್ತೀನಿ. ಮೊದಲನೇದಾಗಿ ವೋಟ್ ಫಾರ್ ನೋಟಾ ಅಂದ್ರೆ ಇದು ಸೌಜನ್ಯ ಸೌಜನ್ಯ ಪ್ರಕರಣದಲ್ಲಿ ಇವಾಗ ನಡೀತಾ ಇರುವಂತಹ ದೊಡ್ಡ ಒಂದು ಅಭಿಯಾನ, ನೋಟಾಗೆ ನಮ್ಮ ಓಟು ಅನ್ನೋಂತ. ಅಂದ್ರೆ ಯಾರಿಗೂ ಮತ ಚಲಾಯಿಸುವುದಿಲ್ಲ, ಯಾರೂ ಅರ್ಹರಲ್ಲ ಅನ್ನುವಂತ ಒಂದು ರೀತಿಯಲ್ಲಿ ಅಭಿಯಾನವನ್ನು ಏನು ಕೈಗೊಂಡಿದೆ ಆ ಒಂದು ವಿಚಾರವಾಗಿ ಎಲ್ಲಾ ವಿಡಿಯೋಗಳಲ್ಲೂ ಸೌಜನ್ಯ ಪರ ಹೋರಾಟಗಾರರು ಎಲ್ಲಾ ಕಡೆ ವೋಟ್ ಫಾರ್ ನೋಟಾ ಅನ್ನುವಂತಹ ಒಂದು ಅಭಿಯಾನವನ್ನ ಅಹ್ ಲಕ್ಷಾಂತರ ಮಂದಿ ಶೇರ್ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲರಲ್ಲೂ ಎಲ್ಲಾ ಮನೆ ಮನೆಗಳಲ್ಲೂ ಈ ಒಂದು ವಿಚಾರವನ್ನ ಪ್ರಸ್ತಾಪಿಸಿ ಯಾರಿಗೂ ಓಟ್ ಹಾಕ್ಬೇಡಿ ಅಂದ್ರೆ ಓಟ್ ಹಾಕ್ಬೇಡಿ ಅಲ್ಲ, ನೋಟಾಗೆ ಓಟ್ ಹಾಕಿ ಅನ್ನುವಂತ ಒಂದು ವಿಚಾರವನ್ನ ಪ್ರಚಾರ ಪಡಿಸ್ತಾ ಇದ್ದಾರೆ. ಸೊ ಅದರಿಂದಾಗಿ ಈ ಒಂದು ಈ ಒಂದು ವಿಡಿಯೋಗೆ ಬಂದಂತಹ ಕಮೆಂಟ್ಗಳು ಹೀಗಿವೆ ನೋಡಿ. Vote for NOTA, vote for NOTA. Doctor Adam ವಿಷಯ ಏನಾಯ್ತು ಅಂದ್ರೆ ಒಂದು ಎರಡು ವಿಡಿಯೋಗಳ ಮೊದಲು ಆದಮ್ ಅಂದ್ರೆ ಡಾಕ್ಟರ್ ಆದಮ್ ಸಾಕ್ಷ್ಯನಾಶಗಳಲ್ಲಿ ಇದ್ದಂತಹ ಓರ್ವ ಡಾಕ್ಟರ್, ಬೆಳ್ತಂಗಡಿಯ ಓರ್ವ ಡಾಕ್ಟರ್ ವಿಚಾರವಾಗಿ ಒಂದು ವಿಡಿಯೋನ ಮಾಡಿದ್ದೆ. ಆ ವಿಡಿಯೋ ವಿಚಾರ ಏನು ಅಂತ ತಿಳ್ಕೊಳ್ಬೇಕಿದ್ರೆ ಒಂದು ಎರಡು ವಿಡಿಯೋ ಮೊದಲು ಡಾಕ್ಟರ್ ಆದಮ್ ವಿಚಾರವನ್ನ ಪ್ರಸ್ತಾಪ ಮಾಡಿದ, ಆ ವಿಡಿಯೋನ ನೋಡಿ ಗೊತ್ತಾಗುತ್ತೆ ಡಾಕ್ಟರ್ ಆದಮ್ ವಿಷಯ ಏನಾಯ್ತು. ಅಷ್ಟೇ ಮಾಹಿತಿ ಲಭ್ಯವಾಗಿರುವುದು ಈ ಸೌಜನ್ಯ ಪರ ಹೋರಾಟಗಾರರಿಂದ ಲಭ್ಯವಾಗುವಂತಹ ಮಾಹಿತಿ. ಸೊ ಇನ್ನಷ್ಟು ಮಾಹಿತಿ ಲಭಿಸಿದ್ರೆ ಮುಂದ್ ಮುಂದೊಂದು ದಿನ ವಿಡಿಯೋ ಮುಖಾಂತರನೇ ನಿಮಗೆ ತಿಳಿಸ್ತೀನಿ. Vote for vote for NOTA. ನೋಟಕ್ಕೆ ಇನ್ನಷ್ಟು ಬಲ ಬಂತು ಈ ಗಿಳಿಯ ಫೋಟೋದಿಂದ. ಅಂದ್ರೆ ಈ ಗಿಳಿಯಾರ ಎಂಟ್ರಿಯಿಂದಾಗಿ ಓಟಾಗೆ ನೋಟಾಗೆ ಹೆಚ್ಚಿನ ಒಂದು ಬಲ ಬಂತು ಅಂತ. Vote for NOTA, justice for Soujanya, vote for NOTA. Chowta Chowta ನಿನ್ waste vote NOTA, no vote only NOTA. Jai Chowta, Jai BJP. ಅವರು ಬಿಜೆಪಿ ಅಭಿಮಾನಿಯಿಂದ ಕಮೆಂಟ್ ಬಂದಿದೆ. ನೋಟಾ ಗಾಟ್ ಸೂಟ್ ಕೇಸ್, ಯಾರ ಬಗ್ಗೆ ಹೇಳಿದ್ದು ಗೊತ್ತಾಗಿಲ್ಲ. ಗಾಟ್ ಸೂಟ್ ಕೇಸ್ ಅಂದ್ರೆ ಗಿಳಿಯಾರಿಗೆ ಏನಾದ್ರು, I think one and only NOTA. ನೀನು ಮತ್ತೆ ನಿನ್ನ ಕಿತ್ತೋಗಿರೋ ಚಾನೆಲ್ ಕಾಂಗ್ರೆಸ್ ಬಕೆಟ್ ಅಂತ ಎಲ್ರಿಗೂ ಗೊತ್ತು. ನನ್ನನ್ನ ಕಾಂಗ್ರೆಸ್ ಬಕೆಟ್ ಮಾಡೋಕೆ ಹಲವಾರು ಮಂದಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಆದ್ರಿಂದಾಗಿ ಇಂಥ ಒಂದು comment. NOTA justice for Soujanya. NOTA ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೋದಿ ಬೇರೆ ಕ್ಷೇತ್ರದಲ್ಲಿ ವಿನ್ ಆಗ್ತಾರೆ. ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟಾ ಅಭಿಯಾನವನ್ನ ಸಕ್ಸಸ್ ಮಾಡಿ ಅಂತ ಹೇಳ್ತಾರೆ. Vote for NOTA, justice for Soujanya, vote for NOTA, vote for NOTA, vote for NOTA. ಸೌಜನ್ಯಳ ಸತ್ಯದ ಧರ್ಮದ ನ್ಯಾಯದ ಪರವಾಗಿ ನಮ್ಮ ಮತ ನೋಟಕ್ಕೆ. ಜೈ ಭಾರತ್ ಮಾತಾ ಕಿ ಜೈ, ಸೌಜನ್ಯ ಕಿ ಜೈ, ಮಹೇಶ್ ಅಣ್ಣ ಕಿ ಜೈ, ವೋಟ್ ಫಾರ್ ನೋಟಾ. ಸೌಜನ್ಯ ಪರ ಹೋರಾಟ ಮಾಡ್ತಾ ಇರುವ ಸೌಜನ್ಯ ಪರ ಹೋರಾಟ ಮಾಡ್ತಾ ಇರುವ Janatha Agent ಗೆ ಜೈ ಅಂತ. ಕಚ್ಚೆ ಅವನು ಗಿಳಿಗೆ ಸ್ಲೋ ಪಾಯ್ಸನ್ ಹಾಕಿಸಿ ಬಿಟ್ಟು ನಿಧಾನವಾಗಿ ಸಾಯಿಸಿ ಬಿಡ್ತಾನೆ, ಹುಷಾರ್ ಮಾರೆ. ಗಿಳಿರಾಯ ಇನ್ ಮುಂದೆ ಕಚ್ಚೆಯವರ ಎಂಜಲ್ ಕಾಸಿಗೆ ವಿಡಿಯೋ ಮಾಡಿ ಏನೋ ಒಂದು ಎಪಿಸೋಡ್ ಮಾಡಿ ಜನರನ್ನು ಮೂರ್ಖನಾಗಿ ಮಾಡಬೇಡ. ಜನರು ಈಗ ಬುದ್ಧಿ ಕಲ್ತಿದ್ದಾರೆ. ನಿಜವಾಗಿಯೂ ಜನರು ಇವಾಗ ಬುದ್ಧಿಯನ್ನ ಚೆನ್ನಾಗಿ ಕಲ್ತಿದ್ದಾರೆ. ಯಾಕಂತಂದ್ರೆ ಮೊದಲು ಧರ್ಮಸ್ಥಳ ಅನ್ನಂತ ಕೇಳುವಾಗ ಬಹಳಷ್ಟು ಪೂಜನೀಯ ಭಾವನೆಯಲ್ಲಿ ನೋಡ್ತಾ ಇದ್ರು. ಆದ್ರೆ ಇವಾಗ ಕಳೆದೊಂದು ಸಂಚಾರಿ ಸ್ಟುಡಿಯೋದ ವಿಡಿಯೋವನ್ನ ನೋಡಿದೆ, ದಿವಸವೂ ಬರುತ್ತೆ, ಆದ್ರೆ ಒಂದು ರಾತ್ರಿಯಲ್ಲಿ ಮಾಡಿದಂತಹ ಒಂದು ವಿಡಿಯೋದಲ್ಲಿ ಒಂದು ತಾಯಿ ಯಾವ ರೀತಿಯಲ್ಲಿ ಬೈಗುಳ ಹಾಕ್ತಾರೆ ಅಂದ್ರೆ ಅವರಿಂದ ಯಾವ ರೀತಿಯಲ್ಲೆಲ್ಲ ಇವರು ಕಷ್ಟಗಳನ್ನು ಅನುಭವಿಸ್ತಾ ಇದೆ ಅನ್ನುವಂಥದ್ದು ಇವಾಗ ಹೊರಗಡೆ ಬರ್ತಾ ಇದೆ. ಸಂಚಾರಿ ವಿಡಿಯೋವನ್ನ ಎಲ್ರು ನೋಡಿ ಉತ್ತಮವಾದಂತಹ ಏನು ಬೆಂಬಲವನ್ನು ಹೇಳ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಅನ್ನು ಮಾಡಿ ಸಂಚಾರಿ ವಿಡಿಯೋವನ್ನ, ಯಾಕಂತಂದ್ರೆ ಉತ್ತಮ ಮಾಹಿತಿಗಳು ಬರ್ತಾ ಇರುತ್ತೆ. ಸೊ ಆದ್ರಿಂದಾಗಿ ನಾನು ಆ ಒಂದು ವಿಡಿಯೋ ಪ್ರೇಕ್ಷಕ, ಸೊ ಅದರಿಂದಾಗಿ ಅದನ್ನ ಫಾಲೋ ಅಪ್ ಮಾಡ್ತಾ ಇರ್ತೇನೆ. ಗಿಳಿರಾಯ ಒಟ್ಟಿಗೆ ಫೋಟೋ ತೆಗೆದು ಚೌಟನಿಗೆ ಈ ಬಾರಿ ನನ್ನ ಮತ ಇಲ್ಲ, ನನ್ನ ಮಾತು ನನ್ನ ಕುಟುಂಬದವರ ಮತ್ತು ನೋಟಕ್ಕೆ. ಅಂದ್ರೆ ಗಿಳಿರಾಯನ ಈ ಒಂದು ಫೋಟೋ ಎಂಟ್ರಿಯಿಂದಾಗಿ ಇವತ್ತು ಚೌಟನಿಗೆ ಹಾಕುವಂತಹ ವೋಟ್ ಕ್ಯಾನ್ಸಲ್.
ಸ್ನೇಹಿತರೆ, ಇದೇ ರೀತಿಯಾಗಿ ಹಲವಾರು ಕಮೆಂಟ್ಸ್ಗಳು, ಯಾಕಂತಂದ್ರೆ ಎಲ್ಲ ಕಮೆಂಟ್ಸ್ ಅನ್ನ ಇಲ್ಲಿ ಓದ್ತಾ ಹೋಗಕ್ಕಾಗಲ್ಲ. ಆದ್ರೂ ಕೆಲವೊಂದು ಇವರೆಲ್ಲ ಹಣ ಮಾಡುವುದಕ್ಕಾಗಿ ರಾಜಕೀಯಕ್ಕೆ ಬರುವವರು. ಚೌಟ ಗಿಳಿ ಏನು, ಹ್ಮ್ ಗಿಳಿ ಕೂಡ ಶೀಘ್ರದಲ್ಲೇ ಕೋಮಕ್ಕೆ ಹೋಗುತ್ತವೆ ಕೃಪೆಯಿಂದ. ಅಂದ್ರೆ ನೀವೇ ಆ ಒಂದು ಕಮೆಂಟ್ ಸೆಕ್ಷನ್ ಅನ್ನು ನೀವು ಓದಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಆಕ್ರೋಶ ಈ ಒಂದು ಧರ್ಮಸ್ಥಳ ವಿರುದ್ಧವಾಗಿ ಇದೆ ಅಂತ. ಈ ಒಂದು ಆಕ್ರೋಶ ನಿಜವಾಗಿಯೂ ಬಿಜೆಪಿಗೆ ಹೊಡೆತವನ್ನೇ ನೀಡಲಿದೆ. ಬಿಜೆಪಿಗೆ ಮಾತ್ರ ಅಲ್ಲ, ಕಾಂಗ್ರೆಸ್ಗೂ. ಆದ್ರೂ ಕೊನೆಯ ಘಟ್ಟದಲ್ಲಿ ಕಾಂಗ್ರೆಸ್ ಈ ಒಂದು ಧರ್ಮಸ್ಥಳಕ್ಕೆ ಭೇಟಿ ನೀಡುವುದನ್ನ ನಿಲ್ಲಿಸಿ ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ ಅಂತ ನನ್ನ ಅನಿಸಿಕೆ. ಈ ಒಂದು ವಿಚಾರ ಹೇಳಿದ್ದಕ್ಕೆ ನನ್ನನ್ನ ಕಾಂಗ್ರೆಸ್ ಏಜೆಂಟ್ ಅಂತ ಮಾಡಬೇಡಿ. ಖಂಡಿತವಾಗಿಯೂ ಸೌಜನ್ಯ ಪರ ಹೋರಾಟಕ್ಕಾಗಿ ಮುಕ್ತವಾಗಿ ತೆರೆದಂತಹ ಚಾನೆಲ್ ಆಗಿದೆ. ಸೊ ಅದರಿಂದಾಗಿ ಸೌಜನ್ಯ ಹೋರಾಟವನ್ನ ಎಷ್ಟರ ಮಟ್ಟಿಗೆ ನಿಮ್ಮ ಮುಂದೆ ತರೋಕೆ ಪ್ರಯತ್ನ ಆಗುತ್ತೋ ಅಷ್ಟರ ಮಟ್ಟಿಗೆ ತರುವಂತಹ ಎಲ್ಲ ಪ್ರಯತ್ನಗಳು Janatha Agent ಕಡೆಯಿಂದ ಖಂಡಿತವಾಗಿ ಬರ್ಲಿಕ್ಕಿದೆ. ಯಾವ ಸಣ್ಣ ಸಣ್ಣ ಮಾಹಿತಿಗಳು ಲಭ್ಯವಾದ್ರೂ ಅದನ್ನು ನಿಮ್ಮ ಮುಂದೆ ತರುವಂತಹ ಒಂದು ಪ್ರಯತ್ನವನ್ನ ಇದುವರೆಗೂ ಮಾಡಿದ್ದೇನೆ, ಇನ್ನು ಮುಂದಕ್ಕೂ ಮಾಡ್ತಾ ಇರ್ತೇನೆ. ಸೊ ಅದರಿಂದಾಗಿ ಎಲ್ಲಾ ವಿಡಿಯೋಗಳನ್ನ ಕೊನೆವರೆಗೂ ನೋಡಿ. ಮಾತ್ರವಲ್ಲ, ನಿಮ್ಮ ಆ ಒಂದು ಅಭಯ ಹಸ್ತ ಅನ್ನುವಂತೆ ಈ ಒಂದು ವಿಡಿಯೋಗಳನ್ನ ಸಾಕಷ್ಟು ಜನರಿಗೆ ತಲುಪುವಂತಹ ವ್ಯವಸ್ಥೆಯನ್ನು ಮಾಡಿ. ಸೊ ಅದರಿಂದಾಗಿ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.